ಭಾರತ್ ಮಾತಾ ಕಿ. ವಡ್ಡಟ್ಟಿ ಗ್ರಾಮದ ಎಲ್ಲ ದೇವಿ ದೇವಾದಿಗಳ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಈ ಚುನಾವಣೆ ಪ್ರಚಾರಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನಂತ ಗೌರವಾನ್ವಿತ ಜಗದೀಶ್ ಶೆಟ್ಟರ್ ಅವರೇ, ಸನ್ಮಾನ್ಯ ಮುರುಗೇಶ್ ನಿರಾಣಿ ಅವರೇ, ಸರ್ವೋತ್ತಮ ಅವರೇ, ಸುಭಾಷ್ ಪಾಟೀಲ್ ಅವರೇ, ಲಕ್ಷ್ಮಣ್ ಮುಸ್ಕಿಪಿ ಅವರೇ, ವಡ್ಡಟ್ಟಿ ಗ್ರಾಮದ ಎಲ್ಲ ಗುರು ಹಿರಿಯರೇ, ತಾಯಂದಿರೇ ಹಾಗೂ ಈ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಿಂದ ಬಂದಂತ ಎಲ್ಲ ಭಾರತೀಯ ಜನತಾ ಪಾರ್ಟಿ ಮುಖಂಡರೇ, ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ನಮಸ್ಕಾರಗಳು. ತಾವೆಲ್ಲರೂ ವಡ್ಡಟ್ಟಿ ಗ್ರಾಮದ ಗುರು ಹಿರಿಯರು ಅಥವಾ ಈ ಜಿಲ್ಲಾ ಪಂಚಾಯತ್ ಬರುವಂತ ಎಲ್ಲ ಗ್ರಾಮಸ್ಥರು ಮೊನ್ನೆ MLA ಚುನಾವಣೆಯಲ್ಲಿ ತಾವೆಲ್ಲರೂ ಮನಿ ಮಗ ನಿಂತಾನಂತೇಳಿ ತಾವು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಮತವನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡಿದ್ರಿ. ಇವತ್ತು ನಮ್ಮ ಜಗದೀಶ್ ಶೆಟ್ಟರ್ ಅವರು ಈ ಭಾಗದ ಲೋಕಸಭಾ ಸದಸ್ಯರಾಗಿ ಚುನಾವಣೆ ನಿಂತಾರು. ಯಾಕಂದ್ರೆ ತಾವೆಲ್ಲ ಏನ ಈ ಸಲ ಸಿಕ್ಕಾಪಟ್ಟೆ ಬಿಸಿಲೈತೆ ಬಿಸಿಲೈತೆ ಅಂತೇಳಿ ಯಾರೂ ಮತದಾನನ ಕಡಿಮೆ ಮಾಡಕ್ ಹೋಗ್ಬೇಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಟ್ಟೆಗೆ ಬಂದು ನೀವು ಏನು ಓಟ್ ಹಾಕಕ್ ಹೋಗಿರ್ತೀರಿ, ಅವಾಗ ಮಷೀನಲ್ಲಿ ಎರಡನೇ ನಂಬರ್ ಅವ್ರ ಚಿಹ್ನೆ ಇರ್ತೈತಿ, ಅಂದ್ರೆ ಅವ್ರ ಫೋಟೋ ಇರ್ತೈತಿ, ಕಮಲದ ಬಟನ್ ಇರ್ತೈತಿ. ಎರಡನೇ ನಂಬರ್ಗೆ ಹೋಗಿ ಅವ್ರಿಗೆ ನೀವು ಓಟ್ ಹಾಕಿದ್ದಾರ, ಆ ಓಟು ನೇರವಾಗಿ ನರೇಂದ್ರ ಮೋದಿ ಅವ್ರಿಗೆ ಹೋಗ್ತೈತಿ. ನರೇಂದ್ರ ಮೋದಿ ಅವ್ರು ಇನ್ನೂ ಗಟ್ಟಿಯಾಗಿ ದೇಶ ನಡೆಸುವಂತ ಒಂದು ಅವಕಾಶ ಸಿಗ್ತೈತೆ. ಇವತ್ತು ಅವನು ಕಾಂಗ್ರೆಸ್ ಪಾರ್ಟಿ ಮಾಡಿಲ್ಲ, ಸಿದ್ದರಾಮಯ್ಯ ಅವ್ರು ಇರ್ತಿರಲ್ಲ ಕಾಂಗ್ರೆಸ್ ಪಾರ್ಟಿ ದಿವಾಳಿಯಾಗಿ ಹೋಗ್ತೈತೆ. ಸಿದ್ದರಾಮಯ್ಯ ಅವ್ರು ಇದ್ರೆ ಅಂತ ಹೇಳಿ ಅದಕ್ಕೆ ಕಾಂಗ್ರೆಸ್ ಪಾರ್ಟಿ ಬಂತ. ಅವ್ರೇನ್ ಸಿದ್ದರಾಮಯ್ಯ ಅವ್ರ ಮ್ಯಾಗ ಉಪಕಾರ ಮಾಡಿಲ್ಲ. ನಿನ್ ಭಾಷಣದಾಗ ನಾ ಕೇಳ ಅಲ್ಲಿ ಮಾತ್ರ ನಾವು ನರೇಂದ್ರ ಮೋದಿಗೆ ಓಟ್ ಹಾಕ್ಬೇಕು ಹೇಳಿ ನೇರವಾಗಿ ಕಾಂಗ್ರೆಸ್ ಅವ್ರಿಗೆ ಹೇಳ್ಬೇಕು. ಯಾಕಂದ್ರೆ ದೇಶ ಗಟ್ಟಿ ಇರೋದಾಗ್ತೈತಿ. ಎಲ್ಲ ಬಸಳುದಾಗ ಹೇಳ್ಬೇಕ ನಾಗಪ್ಪ ಅಲ್ಲಿ ಎಲ್ಲ ಜೋರಾಗಿ, ಮತ್ತೆ ಅಲ್ಲಿ ಏನಾರು ಬೀಜ ಬಿತ್ತಾರ. ಅದಕ್ಕೆ ನಮ್ಮ ಬಸ್ಲಿಗೆ ಕೆಳಗಡೆ ಇಲ್ಲ ನಾನು ಹಿಂದಿದ್ದ ಅದ ಬಿರ್ಗಡ್ಡಿ ಬಳದವರ ನಿಮ್ದೊಂದು ಕೆಲಸ ಬಂದು ಹೇಳಿದ್ರೆ ಮುಂಜಾನೆ ಮಾಡಕ್ ಹೇಳಿದನು, ದಯಮಾಡಿ ಎಲ್ಲ ಮಾಡ್ರಪ್ಪ. ಮತ್ತೇನ ಮೊನ್ನೆ MLA election ಮಾಡಿದ ಮಾಡಕ್ ಹೋಗ್ಬೇಡ್ರಿ. ಅದಕ್ಕೆ ಬಿರ್ಗಡ್ಡಿ ಬಳದ ಹುಣಸಾಳ್ ಬೀಜ ಅವ್ರನ್ನು ಎಲ್ಲ ಗಟ್ಟಿಯಾಗಿ ಮಾಡ್ಬೇಕು. ಮತ್ತ ಎಲ್ಲಾರು ಅದಿರಿ ಅಂದ್ರೆ ಎಲ್ಲ ಊರು ಹೇಳ್ತೀನಿ, ಮುಸ್ಗುಪ್ ಇರ್ಬೋದು, ಗುಜನಟ್ಟಿ, ಜೋಕಾನಟ್ಟಿ, ನೀವೆಲ್ಲರೂ ಗಟ್ಟಿಯಾಗಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಾರಂದ್ರು 80% ಓಟ್ ಬಿಜೆಪಿಗೆ ಹಾಕಿರ. 80% ನನಗೆ ಓಟ್ ಹಾಕಿರ. ಯಾರನ್ನೂ ನೋಡುದಿಲ್ಲ ನಾವು ಅವಾಗ. ಯಾಕಂದ್ರೆ ನಮಗೆ ಇಲ್ಲಿ ಇರ್ತಾರಪ್ಪ ಸಾಕು, ನಮ್ದೆಲ್ಲ ಕಷ್ಟ ಸುಖ ನೋಡ್ತಾರೆ ಅಂತ ಮೊದಲಿಂದ ಹಂಗ ಅನ್ಕೊಂಡ್ ಬಂದಿದ್ದೀರ. ಅದಕ್ಕೆ ದಯಮಾಡಿ ಇದು ಎಲೆಕ್ಷನ್ದಾಗ ಅವ್ರು ಏನೇ ಬಂದ್ರ ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಅವ್ರು ಏನ್ ಕೆಲಸ ಬಂದ್ರೆ ನೀವೆಲ್ಲ ಅವ್ರ ಜೋಡಿ ಇರಕ್ರೆ ನಾವು ನಿಮ್ ಜೋಡಿ ಇರ್ತೀವಿ ಅವ್ರು ಬಂದಾಗ. ಅದಕ್ಕೆ ಈಗ ನೋಡಂಗಿಲ್ಲ ಈಗ.